ನಮಸ್ಕಾರ, ಸ್ವಾಗತ ರಿಯಲ್ ವೈಬ್ಸ್ಗೆ. ಸಂಸ್ಕೃತಿ ಮತ್ತು ಜೀವನಶೈಲಿಯ ನಿಜವಾದ ಸ್ಪಂದನೆ ಇಲ್ಲಿದೆ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ವರ್ಷವೂ ಭಾರತ ಮತ್ತು ಜಗತ್ತಿನ ಅನೇಕ ಭಾಗಗಳಲ್ಲಿ ಅಕ್ಷಯ ತೃತೀಯೆಯ ಹಬ್ಬವನ್ನು ಭಕ್ತಿಭಾವದಿಂದ ಆಚರಿಸಲಾಗುತ್ತದೆ. ಧನ, ಧಾನ್ಯ, ಐಶ್ವರ್ಯ ಹಾಗೂ ಶುಭಾರಂಭಗಳ ಸಂಕೇತವಾದ ಈ ದಿನದಲ್ಲಿ ಒಂದು ವಿಶಿಷ್ಟ ಆಚರಣೆ ಹೆಚ್ಚು ಗಮನ ಸೆಳೆಯುತ್ತದೆ. ಅದು ಚಿನ್ನ ಖರೀದಿಯಾಗಿದೆ. ಆದರೆ ಅಕ್ಷಯ ತೃತೀಯೆಯಂದು ಚಿನ್ನವನ್ನು ಖರೀದಿಸುವುದು ಯಾಕೆ ಮಹತ್ವದಾಯಕ? ಇಂದು ಇದನ್ನು ಆಳವಾಗಿ ತಿಳಿಯೋಣ. ಅಕ್ಷಯ ಅಂದರೆ ಕ್ಷಯವಿಲ್ಲದ, ಎಂದೆಂದಿಗೂ ನಾಶವಿಲ್ಲದಂತಹದು. Akshaya tritiya ದಿನವನ್ನು ಯಾವ ಕಾರ್ಯವಾದರೂ ಆರಂಭಿಸಲು ಅತ್ಯಂತ ಶ್ರೇಯಸ್ಕರ ದಿನವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಲ್ಲಿ ಮಾಡಿದ ಹೂಡಿಕೆಗಳು, ಧಾರ್ಮಿಕ ಕ್ರಿಯೆಗಳು, ದಾನಧರ್ಮಗಳು ಶಾಶ್ವತ ಫಲವನ್ನು ನೀಡುತ್ತವೆ ಎಂದು ನಂಬಲಾಗುತ್ತದೆ. ಇನ್ನು ಪ್ರಾಚೀನ ಕಥೆಗಳು ಮತ್ತು ಪುರಾಣಗಳಲ್ಲಿ ಅಕ್ಷಯ ತೃತೀಯೆಯ ಮಹತ್ವವನ್ನು ಸಮರ್ಥಿಸುವ ಅನೇಕ ಪುರಾಣ ಕಥೆಗಳು ನಮ್ಮ ಕೈಗೆ ಸಿಗುತ್ತವೆ. ಮಹಾಭಾರತದ ಸಮಯದಲ್ಲಿ ಯಕ್ಷಯುಗದಲ್ಲಿ ಪಾಂಡವರು ವನವಾಸದಲ್ಲಿದ್ದಾಗ ಕೃಷ್ಣನು ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನು ನೀಡಿದನು. ಆ ಪಾತ್ರೆಯಲ್ಲಿ ಯಾವಾಗಲೂ ಆಹಾರ ಇದ್ದೇ ಇರುತ್ತಿತ್ತು. ಇದೇ ಅಕ್ಷಯತತ್ವವನ್ನು ಪ್ರತಿಬಿಂಬಿಸುತ್ತದೆ. ಇನ್ನೊಂದು ಕತೆ ಪ್ರಕಾರ ಈ ದಿನವೇ ವಿಷ್ಣುವಿನ ಅಷ್ಟಮಾವತಾರವಾದ ಪರಶುರಾಮನು ಜನಿಸಿದ ದಿನ. ಹೀಗಾಗಿ ಅಕ್ಷಯ ತೃತೀಯೆಯನ್ನು ಪರಶುರಾಮ ಜಯಂತಿಯಾಗಿ ಕೂಡ ಆಚರಿಸಲಾಗುತ್ತದೆ. ಅಕ್ಷಯ ತೃತೀಯೆಯಂದು ಗಂಗಾ ಸ್ನಾನ ಪುಣ್ಯದಾಯಕವಾಗಿ ಪರಿಗಣಿಸಲಾಗಿದೆ. ಇನ್ನು ಚಿನ್ನ ಮತ್ತು ಆಧ್ಯಾತ್ಮಿಕ ತತ್ವಗಳು. ಚಿನ್ನವು ಭಾರತೀಯ ಸಂಸ್ಕೃತಿಯಲ್ಲಿ ಶುದ್ಧತೆ, ಶ್ರೇಯಸ್ಸು ಮತ್ತು ದೇವಿ ಲಕ್ಷ್ಮಿಯ ಆಶೀರ್ವಾದದ ಸಂಕೇತವಾಗಿದೆ. ಚಿನ್ನವನ್ನು ದೇವತೆಯ ದಿವ್ಯಶಕ್ತಿ ಎಂದು ಪರಿಗಣಿಸಲಾಗುತ್ತದೆ. ಚಿನ್ನವನ್ನು ಖರೀದಿಸುವುದು ಕೇವಲ ಆಭರಣ ಅಥವಾ ಹೂಡಿಕೆಯಷ್ಟೇ ಅಲ್ಲ, ಅದು ಒಂದು ಆಧ್ಯಾತ್ಮಿಕ ಕಾರ್ಯವೂ ಹೌದು. ಅಕ್ಷಯ ತೃತೀಯೆಯಂದು ಚಿನ್ನ ಖರೀದಿಸಿದರೆ ಅದು ಕುಟುಂಬಕ್ಕೆ ಆರ್ಥಿಕ ಸುಖ, ಸಿರಿವಂತಿಕೆ ಮತ್ತು ನಿರಂತರ ಐಶ್ವರ್ಯವನ್ನು ನೀಡುತ್ತದೆ ಎಂಬ ಭಕ್ತಿಯ ನಂಬಿಕೆಯಿದೆ. ಈ ದಿನ ಖರೀದಿಸಿದ ಚಿನ್ನವು ಅಕ್ಷಯ ಎಂದರೆ ಎಂದಿಗೂ ಕಡಿಮೆಯಾಗದ ಸಂಪತ್ತು ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಆರ್ಥಿಕ ದೃಷ್ಟಿಕೋನದಲ್ಲಿ ಚಿನ್ನವು ಬಹುಪಾಲು ಭಾರತೀಯರ ಹಣಕಾಸಿನ ಸುರಕ್ಷತೆಯ ರೂಪವಾಗಿದೆ. ಅಕ್ಷಯ ತೃತೀಯೆಯಂದು ಚಿನ್ನವನ್ನು ಖರೀದಿಸುವುದರಿಂದ ಆರ್ಥಿಕ ಸ್ಥೈರ್ಯಕ್ಕೆ ಬುನಾದಿ ಹಾಕಿದಂತೆ. ಭಾರತೀಯರು ಪರಂಪರೆಯಿಂದಲೇ ಚಿನ್ನವನ್ನು ಭವಿಷ್ಯಕ್ಕೆ ಹೂಡಿಕೆ ಮತ್ತು ಭದ್ರತೆಯ ಚಿಹ್ನೆಯಾಗಿ ನೋಡುತ್ತಾರೆ. ಈ ದಿನದಲ್ಲಿ ಚಿನ್ನದ ಬೇಡಿಕೆ ಹೆಚ್ಚಾಗುತ್ತದೆ. ಈ ಬೆಳವಣಿಗೆಯು ಚಿನ್ನದ ಮಾರುಕಟ್ಟೆಯಲ್ಲೂ ಒಂದು ವಿಶಿಷ್ಟ ಪ್ರಭಾವ ಬೀರುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಹೂಡಿಕೆದಾರರು ಬಾರ್ ಚಿನ್ನ, ನಾಣ್ಯಗಳು ಮತ್ತು ಡಿಜಿಟಲ್ ಚಿನ್ನದ ರೂಪದಲ್ಲಿಯೂ ಹೂಡಿಕೆ ಮಾಡುತ್ತಿದ್ದಾರೆ. ಸಾಮಾಜಿಕ ಮತ್ತು ಕುಟುಂಬ ಜ್ಞಾನ ಎಂದರೆ ಅಕ್ಷಯ ತೃತೀಯೆಯಂದು ಹೊಸ ಚಿನ್ನ ಖರೀದಿಸುವುದು ಕೇವಲ ವೈಯಕ್ತಿಕ ಪ್ರಯೋಜನಕ್ಕಷ್ಟೇ ಅಲ್ಲ, ಅದು ಕುಟುಂಬದಲ್ಲಿ ಸಂತೋಷ, ಶ್ರೇಯಸ್ಸು ಮತ್ತು ಬಂಧನವನ್ನು ಹೆಚ್ಚಿಸುತ್ತದೆ. ಈ ದಿನದಂದು ತಂದೆ ತಾಯಿ ತಮ್ಮ ಮಕ್ಕಳಿಗೆ ಚಿನ್ನದ ಉಡುಗೊರೆ ನೀಡುವುದು ಅಥವಾ ಹೆಣ್ಣು ಮಕ್ಕಳಿಗೆ ಚಿನ್ನದ ಆಭರಣ ಕೊಡುವುದು ಸಾಮಾನ್ಯ. ಆದ್ದರಿಂದ Akshaya tritiya ಖರೀದಿಸಿದ ಚಿನ್ನವು ಪೀಳಿಗೆಯಿಂದ ಪೀಳಿಗೆಗೆ ವರ್ಗಿಸಲಾಗುವ ಪರಂಪರೆಯ ಭಾಗವಾಗುತ್ತದೆ. ಇದು ಕೇವಲ ಆಸ್ತಿ ಮಾತ್ರವಲ್ಲ, ಅದು ನೆನಪುಗಳ ಸಂಪತ್ತೂ ಹೌದು. ಚಿನ್ನ ಖರೀದಿಸುವ ವಿವಿಧ ರೂಪಗಳು ಯಾವೆಂದರೆ, Akshaya ತೃತೀಯೆಯಂದು ಜನರು ವಿಭಿನ್ನ ರೀತಿಯ ಚಿನ್ನವನ್ನು ಖರೀದಿಸುತ್ತಾರೆ. ಉಂಗುರಗಳು, ಸರಗಳು, ಹಾರಗಳು, ಬಳೆ, ನಾಣ್ಯಗಳು ಮತ್ತು ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಹೂಡಿಕೆ ಯೋಜನೆಗಳು ಕೂಡ ಹೆಚ್ಚು ಜನಪ್ರಿಯವಾಗಿವೆ. ಹಲವಾರು ಆಭರಣ ಮಳಿಗೆಗಳು ಮತ್ತು ಆನ್ಲೈನ್ ವೇದಿಕೆಗಳು ಅಕ್ಷಯ ತೃತೀಯೆಯ ವಿಶೇಷ ಕೊಡುಗೆಯೊಂದಿಗೆ ಗ್ರಾಹಕರನ್ನು ಆಕರ್ಷಿಸುತ್ತವೆ. ಕೆಲವರು ವಿಶೇಷ ಪೂಜೆ ಸಲ್ಲಿಸಿ ಚಿನ್ನವನ್ನು ಮೊದಲಿಗೆ ದೇವರಿಗೆ ಸಮರ್ಪಿಸಿ ನಂತರ ಧರಿಸುತ್ತಾರೆ. ಇದರಿಂದ ಅದು ಹಳೆಯ ಚಿಂತೆಗಳ ದೂರ ಮಾಡುವ ಮತ್ತು ಹೊಸ ಶ್ರೇಯಸ್ಸು ತರಲು ಸಹಾಯಕವಾಗುತ್ತದೆ ಎಂಬ ನಂಬಿಕೆಯಿದೆ. ಇನ್ನು ಆಧ್ಯಾತ್ಮಿಕ ಪೂಜೆ ಮತ್ತು ಸಂಪ್ರದಾಯಗಳ ಪ್ರಕಾರ Akshaya ತೃತೀಯೆಯಂದು ಚಿನ್ನ ಖರೀದಿಸಿದ ಮೇಲೆ ಮನೆಗಳಲ್ಲಿ ವಿಶೇಷ ಪೂಜೆಗಳನ್ನು ಆಯೋಜಿಸಲಾಗುತ್ತದೆ. ಲಕ್ಷ್ಮೀದೇವಿಯನ್ನು ಸಮರ್ಪಕವಾಗಿ ಪೂಜಿಸಿ ಚಿನ್ನದ ಮೇಲೆ ಪುಷ್ಪಾರ್ಚನೆ ಮಾಡಲಾಗುತ್ತದೆ. ಈ ಆಚರಣೆಗಳ ಮೂಲಕ ಸಂಪತ್ತು ಅಕ್ಷಯ ಆಗಿ ಕುಟುಂಬದ ಸುಖ ಸಮೃದ್ಧಿಗೆ ದಾರಿ ಮುಕ್ತಾಯಿಸುತ್ತದೆ. Akshaya tritiya ಒಂದು ಪವಿತ್ರ ದಿನ. ಈ ದಿನದಂದು ಚಿನ್ನ ಖರೀದಿಸುವುದು ಆಧ್ಯಾತ್ಮಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಶ್ರೇಷ್ಠ ಪರಂಪರೆಯ ಭಾಗವಾಗಿದೆ. ಇದು ಹೊಸ ಸಫಲತೆಗಳಿಗೆ, ಶಾಶ್ವತ ಸಂಪತ್ತಿಗೆ ಮತ್ತು ಕುಟುಂಬದ ಸೌಭಾಗ್ಯಕ್ಕೆ ನಾಂದಿ ನೀಡುತ್ತದೆ. Akshaya ತೃತೀಯೆಯಂದು ಚಿನ್ನವನ್ನು ಕೊಳ್ಳುವುದು ನಮ್ಮ ಸಂಸ್ಕೃತಿಯ ಪುನೀತ ಅಂಶವಾಗಿದ್ದು, ಭವಿಷ್ಯದಲ್ಲಿಯೂ ಈ ಆಚರಣೆ ನಿರಂತರವಾಗಿ ಬಲಿಷ್ಠವಾಗಲಿ ಎಂದು ಆಶಿಸೋಣ. ಧನ್ಯವಾದಗಳು.